ಸಂಸಾರದಲ್ಲಿರುವಾಗ, ಪ್ರಪಂಚದಲ್ಲಿರುವಾಗ ಒಮ್ಮೆ ಅಪಮಾನ, ಒಮ್ಮೆ ಸೋಲು, ಒಮ್ಮೆ ಬಡತನ, ಒಮ್ಮೆ ನಿಂದೆ, ಒಮ್ಮೆ ಅಪಮಾನ, ಸೋಲು, ಬಡತನ, ಅಪಮಾನ, ನಿಂದೆ ಇವೆಲ್ಲವುಗಳನ್ನು ಬಂದಾಗ ಯಾವನು ತಾಳ್ಮೆಯಿಂದ ತಡ್ಕೊಂಡಿರ್ತಾನಲ್ಲ, ತಾಳ್ಮೆಯಿಂದ ಇದ್ದವನಿಗೆ ತಪಸ್ವಿ ಅಂತ ಕರಿಬೇಕಂತ. ತಾಳಕೊಂಡ ಬದುಕವನು ತಪಸ್ವಿ ಅಷ್ಟೇ. ಈ ಜಗತ್ತಂದ ಮೇಲೆ ಸ್ವಲ್ಪ ಹೆಚ್ಚ ಕಡಿಮೆ ಇರುವುದೇ. ಸಂಸಾರ ಅಂದ ಮೇಲೆ ಅದರ ಹೆಸರು ಅಷ್ಟು ಚಂದ ಐತಿ. ಸಂಸಾರ ಅಂದ್ರೆ ನಾ ಅನ್ಕೊಂಡಂಗೆ ಇರ್ಲಾರ್ದಕ್ಕ ಸಂಸಾರ ಅಂತ ಕರಿತೀವಿ. ನನ್ನ ಇಚ್ಛೆ ಹಿಂಗೆ ನಡೆಯುವುದಿಲ್ಲ, ಅದು ಇದ್ದಂಗೆ ನಾವು ಹೊಂದ್ಕೊಂಡು ಬದುಕಬೇಕು, ಅದೇ ಸಂಸಾರ ಅಷ್ಟೆ. ಗಂಡ ಹೆಂಡತಿ ಒಂದಿಷ್ಟು ಹೆಚ್ಚು ಕಡಿಮೆ ಬರುವುದಲ್ಲ. ಸಂಸಾರ ಅಂದ ಮೇಲೆ ಹೆಚ್ಚು ಕಡಿಮೆ ಇರ್ತೈತೆ ಇಲ್ಲ. ಯಾರ ಪ್ರಪಂಚದೊಳಗೆ ಗುದ್ದಾಟ ಆಗಿಲ್ಲ ಹೇಳ್ರಿ, ಯಾರ ಮನೆಯೊಳಗೆ ಪ್ರಪಂಚದೊಳಗೆ ಸಂಸಾರ ಹಂಗ ಉಳ್ದೈತಿ. ಸ್ವಲ್ಪ ಪ್ರಪಂಚ ಅಂದ್ರೆ ಹೆಚ್ಚು ಕಡಿಮೆ ಇರ್ತೈತಿ, ಹೊಂದ್ಕೊಂಡು ಹೋಗ್ಬೇಕಷ್ಟೆ. ಈಗ ಮನ್ಯಾಗ ತಾಯಂದ್ರ ಅಡಿಗೆ ಮಾಡ್ತಾರ, ಅವ್ರಿಗೆ ದಿವಸ ಅಡಿಗೆ ಮಾಡಿ ಮಾಡಿ ಸಾರು ಮಾಡಿರ್ತಾರೆ. ಅವಕ್ಕೊಂದಿಷ್ಟು ಅನ್ಬೇಕು, ನೀವು ಏನು ಅನ್ಬೇಕು, ಏನು ಎಂಥ ರುಚಿ ಮಾಡಿ ಸಾರು ನೀನು, ನಿನ್ನ ಸಾರು ಉಂಡ್ರೆ ರೊಟ್ಟಿ ಅಲ್ಲ ಬಳ್ಳ ಕಡ್ಕೋಬೇಕು, ಹಂಗೆ ಮಾಡ್ತೀನಿ.